ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾಗ್ಯನೇ ತಾಂಡವ್ಗೆ ಚಾಲೆಂಜ್ ಮಾಡಿದಾಳೆ. ಹಾಗಿದ್ರೆ ಆಗಿದ್ದೇನು ಆಗ್ತಿರುವುದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯಕ್ಕೆ ಸವಾಲು ಮೇಲೆ ಸವಾಲು. ಈ ಕಡೆ ಎಕ್ಸಾಮ್ ಬರೆಯೋಕೆ ಹೋಗಿರೋ ಮಗಳು ಮತ್ತು ಅಮ್ಮಂಗೆ ಎಂಥ ಸವಾಲು, ಡಿಬಾರ್ ಆಗೋ ಸಂದರ್ಭ ಬಂದ್ಬಿಟ್ಟಿದೆ. ಏನಪ್ಪ ಆಯಿತು ಅಂದರೆ ಈ ಕಡೆ ಭಾಗ್ಯಗೆ ಮೊದಲನೇದಾಗಿ ಗಂಡನ ಕಾಟ. ತಾಂಡವ್ ತನ್ನ ಹೆಂಡತಿ ಜೀವನದಲ್ಲಿ ಆಟ ಆಡ್ತಿದ್ದಾರೆ. ಒಂದು ವರ್ಷ ಪೂರ್ತಿ ಕಷ್ಟಪಟ್ಟು ಓದಿದ ಭಾಗ್ಯ ಒಂದು ಪ್ರಯತ್ನನ ನುಚ್ಚುನೂರು ಮಾಡೋಕೆ ಸಿದ್ಧವಾಗ್ಬಿಟ್ಟಿದ್ರು. ಆದರೆ ದೇವರ ಕೃಪಾ ಕಟಾಕ್ಷ ಹಾಲ್ ಟಿಕೆಟ್ನ ತೊಗೊಂಡು ಹೋಗಿದ್ರು ಕೂಡ ಸ್ಕೂಲಿಂದ ಮತ್ತೊಂದು ಹಾಲ್ ಟಿಕೆಟ್ನ ತೆಗೆದು ಭಾಗ್ಯ ಏನೋ ಎಕ್ಸಾಮ್ ಬರೆಯೋಕೆ ಕೂತ್ಕೋತಾಳೆ. ಆದರೆ ಕನ್ನಿಕಾ ಅಂತೂ ಭಾಗ್ಯ ವಿರುದ್ಧವಾಗಿ ಕತ್ತಿ ಮಿಸ್ತಾಳೆ. ಹಾಗೆ ಸೇಡ್ ತೀರಿಸ್ಕೋಬೇಕು ಅಂತ ನಿಂತ್ಕೊಂಡಿದ್ದಾಳೆ. ಹಾಗಾಗಿ ಅವಳು ಒಂದು ದೊಡ್ಡ ಪ್ಲ್ಯಾನನ್ನೇ ಮಾಡ್ಕೊಂಡಿದ್ಲು. ಹಾಗಾಗಿ ಇಲ್ಲಿ ಖುಷಿಯಿಂದ ಇದ್ದಾಳೆ, because ತಾನು ಅನ್ಕೊಂಡಾಗೆ ಎಲ್ಲ ಪ್ಲ್ಯಾನ್ ಆಗ್ತದೆ ಅಂತ. ಇಲ್ಲಿ ಫ್ರೆಂಡ್ ಬರ್ಡೇ ಪಾರ್ಟಿಗೆ ರೆಡಿಯಾಗಿ ಹೋಗ್ತಿದ್ದಾಳೆ. ಜೊತೆಗೆ ಭಾಗ್ಯ ಹಾಡಿದಂಥ ಮಾತುಗಳು, ಅಲ್ಲಿ ಆದಂಥ ಅವಮಾನ, ಭಾಷಣದಲ್ಲಿ ಯಾವ ರೀತಿ ಎಲ್ಲರ ಮುಂದೆ ತನ್ನನ್ನು ಮರ್ಯಾದೆ ತೆಗೆದು ಎಲ್ಲವನ್ನ ಕೂಡ ಕನಿಕಾ ನೆನಪು ಮಾಡ್ಕೋತಾಳೆ. ಎಲ್ಲದಕ್ಕೂ ನೀನು ಪೇ ಮಾಡಲೇಬೇಕು ಭಾಗ್ಯ, ನೀನು ಏನು ಮಾಡಿದೆ ನೋಡು, ಯಾವುದೇ ಕಾರಣಕ್ಕೂ ನೀನು ಎಚ್ಚೆತ್ಕೋಬಾರ್ದು, ಹಾಗೆ ನಿನ್ನ ಮಗಳು ಜೀವನ ಕೂಡ ಹಾಳಾಗಬೇಕು. ನನಗೆ ಇಷ್ಟೆಲ್ಲ ಮಾಡಿ ಅವಮಾನ ಮಾಡಿ ನನ್ನ ಸ್ಕೂಲನ್ನು ನನ್ನಿಂದನೇ ಕಿತ್ಕೊಂಡೆ ಅಂತ ಹೇಳಿದ ಮೇಲೆ ಬಿಡ್ತೀನ, ನೀನೇ ಅದಕ್ಕೆಲ್ಲ ಕಾರಣ ಅಂತ ಹೇಳಿ ಕನಿಕಾ ಆಕೆ ಮೇಲೆ ದ್ವೇಷನ ಸಾಧಿಸ್ತಾಳೆ. ಜೊತೆಗೆ 10th board exam ದಿನ ಆ ಒಂದು ಬೆಂಚನ್ನ ಯಾರು ಟೆಸ್ಟ್ ಮಾಡ್ತಾರೋ ಅವ್ರ ಹತ್ರಕ್ಕೆ ಹೋಗಿ ದುಡ್ಡು ಕೊಟ್ಟು ಅವ್ರ ಜೊತೆ ಡೀಲ್ ಮಾಡಿ ಈ ರೀತಿ ಈ ಒಂದು ರೋಲ್ ನಂಬರ್ ಇರೋ ಟೇಬಲ್ ಮೇಲೆ ನೀವು ಫಾರ್ಮುಲಾಸ್ ಬರೀಬೇಕು ಅಂತ ಹೇಳಿದಾಳೆ. ಆ ವ್ಯಕ್ತಿ ಕೊಟ್ಟ ದುಡ್ಡುಗೋಸ್ಕರ ಆ ಕೆಲಸ ಮಾಡೋದಕ್ಕೆ ಒಪ್ಕೊಂಡಿದ್ದಾನೆ. ಆದರೆ ಈ ಥರ ಯಾವುದೇ ಅರಿವು ಇಲ್ದಿರೋ ಭಾಗ್ಯ ಮತ್ತು ತನ್ವಿ ಎಕ್ಸಾಮ್ ಕೂತ್ಕೋತಾರೆ. ಕೂತ್ಕೊಂಡಿದ್ದಷ್ಟೇ ಅಲ್ಲ, ಎಕ್ಸಾಮ್ ಸ್ವಲ್ಪ ಬರೀತಿರ್ತಾರೆ, ಅಷ್ಟರಲ್ಲಿ ಸ್ಕ್ವಾಡ್ ಬಂದು ಅವ್ರನ್ನ ಹಿಡ್ದಾಕ್ತಾರೆ. ಜೊತೆಗೆ ಇಲ್ಲಿ ಕನಕ ಅಕ್ಕ ಕೂಡ ಇರ್ತಾರೆ. ಬಟ್ ಈ ಬಾರಿ ಅವರು ಭಾಗ್ಯನ ನಂಬೋದಿಲ್ಲ. ತುಂಬಾ ಹೋಪ್ಸ್ ಇಟ್ಟು ನಂಬಿಕೆ ಇಟ್ಟಿದ್ರು, ಅಂಥ ಒಂದು ನಂಬಿಕೆಗೆ ಕಲ್ಲೆಸ್ತಿದ್ದಾರೆ ಅಂತ ಅವರು ಕೂಡ ಕೋಪ ಮಾಡ್ಕೊಂಡಿದ್ದಾರೆ. ನಮ್ಮ ಕಡೆಯವರೆಲ್ಲ ಕೂಡ ನೋಡಿಯೂ ಕೂಡ ಈ ರೀತಿ ಇದೆ ಅಂದರೆ ಇವರೇ ಮಾಡಿರೋದು ಅಂತ ಕೂಡ ನಂಬಿದ್ದಾರೆ. ಇಲ್ಲಿ ತನ್ವಿನ ಬಗ್ಗೆ ಎಷ್ಟೇ ಹೇಳಿದ್ರು ಅವ್ರು ನಂಬೋದಿಲ್ಲ. ತನ್ವಿ ಅಂತೂ ಚೀಟರ್ ಅಲ್ಲ, ನಾನು ಕಷ್ಟಪಟ್ಟು ಓದಿದ್ದೀನಿ ಅಂತ ಹೇಳಿ ಕಣ್ಣೀರು ಹಾಕೊಂಡು ಬಂದರೆ ಆಲ್ರೆಡಿ ತಾಂಡವ್ ಮತ್ತು ಫ್ಯಾಮಿಲಿಗೆ ಈ ಒಂದು ವಿಷಯ ಗೊತ್ತಾಗಿ ಅವರು ಕೂಡ ಕುಸುಮ ಅವ್ರ ಸಮೇತ ಸ್ಕೂಲಿಗೆ ಬಂದಿದ್ದಾರೆ. ಅಪ್ಪನ ನೋಡಿದ್ದೆ ತಡ ಹೋಗಿ ತನ್ವಿ ಅಪ್ಕೋತಾಳೆ, ಪಪ್ಪ ನಾನು ಈ ತಪ್ಪು ಮಾಡಿಲ್ಲ ಪಪ್ಪ, ನಾನು ಯಾವುದೇ ರೀತಿ ಕಾಪಿ ಮಾಡಿಲ್ಲ ಅಂತ. ಅಷ್ಟರಲ್ಲಿ ಭಾಗ್ಯ ಬರ್ತಾಳೆ. ನಂತರ ಯಾಕೆ ಈ ರೀತಿ ಮಾಡಿದೆ ತನ್ವಿ ಅಂತ ಕುಸುಮ ಅವ್ರು ಕೇಳ್ತಿದ್ರೆ, ಇಲ್ಲ ಅಜ್ಜಿ ನಾನು ಮಾಡಿಲ್ಲ ಅಂದಾಗ, ಏನಮ್ಮ ನೀನು ಮೊಮ್ಮಗಳನ್ನ ಯಾಕೆ ಹೇಳ್ತಿದ್ಯಾ, ಇದೆಲ್ಲ ಆಗೋದಕ್ಕೆ ಕಾರಣ ನೀನು ಮುದ್ದು ಸೊಸೆನ ಸ್ಕೂಲಿಗೆ ಕಳಿಸ್ದೆ ಅಲ್ವಾ, ಅವಳು ತಾನೆ ಒಮ್ಮೆನಾದರೂ ತನ್ವಿ ಕಾಪಿ ಮಾಡಿಲ್ಲ, ಅವಳು ಕಾಪಿ ಮಾಡಿರಲಿಲ್ಲ ತಾನೆ, ಅವಳು 50-60% ಆದರೂ ತೊಗೊಂಡು ಪಾಸ್ ಆಗ್ತಿದ್ಲೇ ಹೊರತು ಎಂದೂ ಕೂಡ ಅವಳು ಕಾಪಿ ಮಾಡಿದವಳಲ್ಲ. ಆದರೆ ಈ ಬಾರಿ ಈ ರೀತಿ ಮಾಡಿದಾಳೆ ಅಂದರೆ ಅದಕ್ಕೆಲ್ಲ ನಿನ್ನ ಮುದ್ದು ಸೊಸೆನೇ ಕಾರಣ, ಅವಳೇ ಹೇಳ್ಕೊಟ್ಟಿರೋದು ಅಂತದಾಗೆ ಈ ಕಡೆ ಭಾಗ್ಯ ತನ್ವಿಗೆ ಇಬ್ಬರಿಗೂ ಕೂಡ ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ಏನು ಮಾತಾಡ್ತಿದ್ಯಾ, ಮಾತಾಡ್ತಿದ್ದೀರಾ ನೀವು ಅಂತ ಕೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ಪಾಪ, ಹಾಗಿದ್ರೆ ನೀನು ಕೂಡ ನಾನು ಕಾಪಿ ಮಾಡಿದ್ದೀನಿ ಅಂತ ಹೇಳ್ತಿದ್ಯಾ ಅಂತ ಕೇಳ್ತಿದ್ದಾಳೆ. ಈ ಕಡೆ ಭಾಗ್ಯ ಕೂಡ ನೀವು ಕೂಡ ಇದೇ ರೀತಿ ಮಾತಾಡ್ತಿದ್ರ ಅಂದಾಗ ನೀನೇನು ಸತಿ ಸುಲೋಚನ ನಿನ್ನ ಮಾತು ನಂಬೋದಕ್ಕೆ ಕಣ್ಮುಂದೆನೇ ಎಲ್ಲ ಕಾಣಿಸ್ತಾ ಇಲ್ವಾ ಅಂತ ಹೇಳ್ತಿದ್ದಾರೆ. ಈ ಕಡೆ ತನ್ವಿ, ಏನು ಪಾಪ ನಾನು ಮಾಡಿಲ್ಲ ಪಾಪ, I am not a cheater ಪಾಪ, ನಾನು ತುಂಬ ಚೆನ್ನಾಗಿ ಎಕ್ಸಾಮ್ಗೆ ಓದಿದ್ದೀನಿ ಪಾಪ ಅಂತ ಹೇಳ್ತಿದ್ರೆ, ಏನು ಆಗಿಂದ ಬಡಿ ಚೀಟರಲ್ಲ ಚೀಟರಲ್ಲ ಚೀಟರಲ್ಲ, ಸುಮ್ಮನೆ ಕೂತ್ಕೋ, ನೀನು ಮಾಡಿದೆ ಅಂತ ಹೇಳ್ತಿಲ್ಲ, ಬಟ್ ನಿಮ್ಮಮ್ಮನಿಂದ ನೀನು ಮಾಡಿದೆ ಅಂತಲೇ ಹೇಳ್ತಿರೋದು ಅಂತ ತಾಂಡವಿ ಹೇಳ್ತಿದ್ದಾಗೆ ಈ ಕಡೆ ಭಾಗ್ಯ ಮತ್ತು ತನ್ವಿಗೆ ತುಂಬ ಅಂದರೆ ತುಂಬ ಬೇಜಾರಾಗ್ಬಿಡತ್ತೆ. ಏನು ಮಾತಾಡ್ತಿದ್ರ ಈ ರೀತಿಯೆಲ್ಲ ಮಾತಾಡಬೇಡಿ ಅಂತಂದರೆ ಇನ್ನೇನು ಮಾಡೋದು, ಕಣ್ಮುಂದೆ ಕಾಣಿಸ್ತಿದ್ಯಲ್ಲ, ಕಣ್ಮುಂದೆ ಕಾಣಿಸ್ತಾ ಇದ್ರು ಕೂಡ ಸತ್ಯನ ನಂಬಾರ್ದ. ತನ್ವಿ ಯಾವತ್ತೂ ಕೂಡ ಮಾಡ್ದೋಳಲ್ಲ, ಆದರೆ ನಿನ್ನ ಜೊತೆ ಸೇರಿ ಕಾಪಿ ಕಳಿಯೋ ಬುದ್ಧಿ ಕೂಡ ಕಲ್ತ್ಬಿಟ್ಲು. ಈಗ ಅವಳ ಭವಿಷ್ಯ ಏನಾಗ್ತದೆ ಅಂತ ಗೊತ್ತಾ ಅಂತ ಹೇಳ್ತಿದ್ರೆ, ಇಲ್ಲ ಪಾಪ ನಾನು ಮಾಡಿಲ್ಲ, ನಂಗೆ ತುಂಬ ಚೆನ್ನಾಗಿ ಗೊತ್ತು ಇದನ್ನೆಲ್ಲ ಯಾರು ಮಾಡಿರೋದು ಅಂತ, ಕನ್ನಿಕಾ ಮೇಡಮ್ ಇದನ್ನೆಲ್ಲ ಮಾಡಿರೋದು, ಅಮ್ಮನ ಕಂಡ್ರೆ ಆಗಲ್ಲ ಅಂತ. ಅಂತಿದ್ದಾಗ ಈ ಕಡೆ ಕುಸುಮ ಕೂಡ ಹೌದು ತಾಂಡವ್, ನೀನು ತನ್ವಿ ಹೇಳ್ತಿರೋದು ನಿಜ, ಇದನ್ನು ಅವಳೇ ಮಾಡಿರ್ತಾಳೆ, ಯಾಕಂದರೆ ಅವಳಿಂದಾನೇ ಇಷ್ಟೆಲ್ಲ ಆಗಿರೋದು, ಅವಳು ಕೋಪನ ಈ ರೀತಿ ತೀರಿಸ್ಕೊತಿದ್ದಾಳೆ ನಿಜ ಭಾಗ್ಯ, ನನಗೂ ಕೂಡ ಅದೇ ಅನ್ನಿಸ್ತದೆ ಅಂತ ಹೇಳ್ತಿದ್ದಾಗ ಈ ಕಡೆ ಭಾಗ್ಯ ಶಾಕ್ ಆಗ್ತಾಳೆ. ನಂತರ ಈ ಕಡೆ ತಾಂಡವ್, ಹೌದೌದು ಅವರಿಂದಾನೇ ಆಗಿರುತ್ತೆ ಬಿಡು, ನಿಮ್ಮಮ್ಮ ಮಾಡ್ಕೊಂಡು ಬರೋ ಜಗಳಕ್ಕೆ ಮಗಳು ನೀನಾಗಿರೋ ಬಲಿ ಕೊಡಬೇಕಾಗಿದೆ, ಅದು ನಿನ್ನ ಹಣೆ ಬರ, ನಿನ್ನ ಕರ್ಮ, ನಿಮ್ಮಮ್ಮ ಆಡ್ಕೊಂಡು ಬಂದಿರೋ ಜಗಳಕ್ಕೆ ನಿನ್ನ ಭವಿಷ್ಯ ನುಚ್ಚುನೂರು ಆಗ್ತಿರೋದು ಅಂತ ಮಾತಾಡ್ತಿದ್ದಾರೆ. ಏನು ಮಾತಾಡ್ತಿದ್ದಾರೆ ಈ ರೀತಿ ಎಲ್ಲ ಮಾತಾಡಬೇಡಿ, ಮಗಳಿಗೆ ಧೈರ್ಯ ತುಂಬಬೇಕು, ಸ್ಥೈರ್ಯ ತುಂಬಬೇಕು, ಕುಗ್ಗೋಗಿರೋ ಮಗಳ ಹತ್ರ ಧೈರ್ಯವಾಗಿ ನಿಂತು ನಿಂದೇನೂ ಆಗಿಲ್ಲ, ಎಲ್ಲವೂ ಕೂಡ ಒಳ್ಳೇದಾಗತ್ತೆ ಅನ್ನೋದನ್ನು ಬಿಟ್ಟು ಈ ರೀತಿ ಕುಗ್ಸೋ ಪ್ರಯತ್ನ ಮಾಡ್ತಿದ್ರಲ್ಲ ನೀವು ಒಂದು ತಂದೆನ ಅಂತ ಹೇಳ್ತಿದ್ದಾರೆ. ಈ ಕಡೆ ತಳ್ಳೇ ಬಿಡ್ತಾರೆ ಭಾಗ್ಯನ, ಸುಮ್ಮನೆ ತಳ್ಳಬೇಡಿ, ನಾನಂತೂ ಸುಮ್ಮನೆ ಇರುವುದಿಲ್ಲ ಅಂತ ಹೇಳಿ ಕೌಂಟರ್ ಕೊಟ್ಟು ತಾಂಡವ್ನ ಬೆದರಿಸೋಕೆ ಮುಂದಾಗ್ಬಿಟ್ಟಿದ್ದಾರೆ. ಈ ಕಡೆ ಭಾಗ್ಯ ತನ್ನ ಮಗಳು ತಾನು ಕೂಡ ಇಬ್ಬರು ತುಂಬ ಚೆನ್ನಾಗಿ ಓದ್ಕೊಂಡು ಬಂದಿದ್ದೀವಿ, ಹಾಗಂತ ಇದನ್ನೆಲ್ಲ ಮಾಡಿರೋದು ಆ ಕನಿಕಾ ಮೇಡಮ್, ಆದರೆ ಯಾವುದೇ ಕಾರಣಕ್ಕೂ ನಾನಂತೂ ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳ್ತಿದ್ದಾರೆ. ಏನು ಮಾಡ್ಕೋತೀಯ ನೀನು, ಇಷ್ಟೆಲ್ಲ ಮಾತಾಡ್ತಿದ್ಯಲ್ಲ, ಇದನ್ನೆಲ್ಲ ಮಾತಾಡೋದು ಬಿಟ್ಟು ನಿನ್ನಿಂದಾಗಿ ನಿನ್ನ ಮಗಳು ಜೀವನ ಹಾಳಾಗ್ತದೆ, ಅವಳನ್ನ ಎಕ್ಸಾಮ್ ಬರ್ಸೋಕ್ಕಾಗತ್ತಾ ಅದನ್ನ ನೋಡು, ಇದನ್ನೆಲ್ಲ ಯಾಕೆ ಮಾತಾಡ್ತಿದ್ಯಾ, ನನ್ನ ಜೀವನ ಹಾಳು ಮಾಡಿದ್ದಾಯ್ತು, ಈಗ ನನ್ನ ಮಗಳು ಜೀವನ ಕೂಡ ಹಾಳು ಮಾಡೋಕೆ ಹೊರಡ್ತಿದ್ಯಾ ಅಂತ ಹೇಳ್ತಿದ್ರೆ, ಈ ಕಡೆ ನನಗೆ ಗೊತ್ತಿದೆ ಒಂದು ತಾಯಿಯಾಗೆ ನನ್ನ ಮಗಳ ಜೀವನನ ಹೇಗೆ ಕಾಪಾಡಬೇಕು ಅಂತ. ಯಾವುದೇ ತಾಯಿ ತನ್ನ ಮಗಳ ಜೀವನನ ಕತ್ಲಿಗೆ ತಳ್ಳೋಕೆ ಪ್ರಯತ್ನ ಪಡುವುದಿಲ್ಲ. ನನ್ನ ಮಗಳು ಎಕ್ಸಾಮ್ ಬರೀತಾಳೆ, ನಾನು ಕೂಡ ಎಕ್ಸಾಮ್ ಬರೀದೇ ಬರೀತೀನಿ, ಇದಕ್ಕೆ ಕಾರಣ ಯಾರು ಅನ್ನೋದನ್ನು ಕಂಡು ಹಿಡ್ದೇ ಹಿಡಿತೀನಿ ಅಂತ ಹೇಳಿ ಒಳಗಡೆ ಹೋಗ್ತಿದ್ದಾಗ ಈ ಕಡೆ ಸುನಂದ, ಪೂಜಾ, ಕುಸುಮ ಕೂಡ ಅವ್ರ ಜೊತೆ ಹೋಗ್ತಾರೆ. ತನ್ವಿ ಮಾತ್ರ ಅಪ್ಪನ ಜೊತೆನೇ ಇರ್ತಾಳೆ. ನೇರವಾಗಿ ಬಂದಿದ್ದೆ ಈ ಕಡೆ ಕುಸುಮ ಭಾಗ್ಯ ಆ ಒಂದು ಬೆಂಚ್ನ ಯಾರು ಚೆಕ್ ಮಾಡ್ತಾರೋ ಅವ್ರ ಮುಂದೆ ಬಂದು ನಿಂತ್ಕೋತಾರೆ. ಏನು ಸುರಿದಲ್ಲ ಅಂದಾಗ ಏನು ಮೇಡಮ್ ಏನು ಬೇಕಾಗಿತ್ತು ಅಂತ ಕೇಳ್ತಿದ್ದಾರೆ ಗೊತ್ತಿಲ್ಲದೆ ಇರೋ ರೀತಿ. ಯಾಕೆ ಗೊತ್ತಿಲ್ವಾ ನಿಮಗೆ, ಯಾಕೆ ನಾವು ಬರೆಯೋ ಬೆಂಚ್ ಮೇಲೆ ಫಾರ್ಮುಲಾಸ್ ಬರೆದ್ರಿ ಅಂದಾಗ ಏನು ಕಾಪಿ ಮಾಡಿ ನೀವು ಸಿಕ್ಕಾಕೊಂಡಿರೋದು, ನಾವ್ಯಾಕೆ ಬರೆಯೋಣ, ಒಂದು ಹೇಳ್ತೀನಿ ತಿಳ್ಕೊಳ್ಳಿ, ನೀವು ಬರೋಕ್ಕೂ ಮುನ್ನ ನಾವು ಚೆಕ್ ಮಾಡಿರ್ತೀವಿ. ಚೆಕ್ ಮಾಡಿದಾಗ ಅದು ಇಲ್ಲದೆ ಇದ್ದಿದ್ದು ಆಮೇಲೆ ಬಂತು ಅಂದರೆ ಅದಕ್ಕೆಲ್ಲ ಕಾರಣ ನೀವೇನೆ. ನೀವೇ ಬರೆದ್ಬಿಟ್ಟು ನನ್ನ ಮೇಲೆ ಹಾಕ್ತಿದ್ರ ಅಂತ ಕೇಳ್ತಿದ್ದಾರೆ. ಸುಮ್ಮನೆ ನಾಟಕ ಮಾಡಬೇಡಿ, ನಿಜ ಹೇಳಿ, ನಮ್ಗೆ ತುಂಬ ಚೆನ್ನಾಗಿ ಗೊತ್ತು, ಆ ಕನಿಕಾ ಮೇಡಮೇ ದುಡ್ಡು ಕೊಟ್ಟು ಇದನ್ನೆಲ್ಲ ಮಾಡಿಸಿರೋದಲ್ವಾ ಅಂತ ಭಾಗ್ಯ ಹೇಳ್ತಿದ್ರೆ ಆ ವ್ಯಕ್ತಿ ಮಾತ್ರ ಜೋರು ಮಾಡ್ತಿದ್ದಾರೆ. ಆಗ ಸುನಂದ ಮತ್ತು ಪೂಜಾ ಬಂದಿದ್ದೆ, ನೀವು ಈ ವ್ಯಕ್ತಿ ಈಗ ಹೇಳಿದ್ರೆ ಸುಮ್ಮನೆ ಬಿಡೋದಿಲ್ಲ, ಹೇ ಹೇಳು ಅಂತ ಹೇಳ್ತಿದ್ರೆ ಈ ಕಡೆ ಕುಸುಮ ಅವರು ಸುಮ್ಮನೆ ನಾಟಕ ಎಲ್ಲ ಮಾಡಬೇಡ, ನಿಜ ಒಪ್ಕೋ, ನಿಜ ಗೊತ್ತಾದರೆ ಏನಾಗುತ್ತೆ ಅಂತ ಗೊತ್ತಾ ಅಂತ ಹೇಳ್ತಿದ್ರು. ಆ ವ್ಯಕ್ತಿ ಸತ್ಯ ಒಪ್ಕೊಳ್ಳೋಕೆ ಸಿದ್ಧನೇ ಇಲ್ಲ. ಅಷ್ಟರಲ್ಲಿ ಕನಿಕಾನೆ ಆ ವ್ಯಕ್ತಿಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದೆ, ಏನಾಯಿತು, ಆಯ್ತಾ ಕೆಲಸ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಇದನ್ನು ಕೇಳಿಸ್ಕೊಂಡ್ಬಿಡ್ತಾರೆ. ಆಯಿತು ಮೇಡಮ್, ನೀವು ಅನ್ಕೊಂಡಾಗೆ ಎಲ್ಲ ಕೆಲಸ ಆಗಿದೆ, ಆದರೆ ರೆಡ್ ಹ್ಯಾಂಡಾಗೆ ನೀವು ಹಿಡ್ದು ಹಾಕೇ ಹಾಕ್ತೀವಿ ನಿಮ್ಮನ್ನು ನಾವು, ಜೊತೆಗೆ ನಾನು ನನ್ನ ಮಗಳು ಎಕ್ಸಾಮ್ ಬರೀತೇ ಬರೀತೀವಿ ಅಂತದಾಗೆ ಕನಿಕಾಗೆ ಶಾಕ್ ಆಗುತ್ತೆ. ನಂತರ ಈಗೇನು ಹೇಳ್ತೀರಾ ಸರ್, ನೀವು ಮಾಡಿದಲ್ವಾ ಅಂತದಾಗೆ ಆ ವ್ಯಕ್ತಿ ಫೋನ್ನ ಕಿತ್ಕೊಂಡು ಅಲ್ಲಿಂದ ಎಗರಿಸ್ಕೊಂಡು ಓಡೇ ಬಿಡ್ತಾನೆ. ಈ ಕಡೆ ತಾಂಡವ್ ಮತ್ತು ತನ್ವಿ ಮುಂದೆನೇ ಹೋಗ್ತಾ ಇದ್ರು ಕೂಡ ಅದಕ್ಕೆ ನಾನು ಸಂಬಂಧನೇ ಪಟ್ಟಿಲ್ವೇನೋ ಅಂತ ಬರ್ತಿದ್ದಾರೆ. ಈ ಕಡೆ ಎಲ್ಲರೂ ಕೂಡ ಓಡಿಸ್ಕೊಂಡು ಹೊರಗಡೆ ಬರ್ತಾರೆ. ಏನು ಅವನ್ನ ಹುಡ್ಕೊಂಡು ಹೋಗ್ತಿದ್ಯಾ, ಯಾವುದೇ ರೀತಿ ಪ್ರಯೋಜನ ಇಲ್ಲ, ನಿನ್ನ ಮಗಳು ಜೀವನ ಕತ್ಲಾಗ್ತದೆ. 10th standard ಅದೇ ಗೊತ್ತಾ, 10th standard exam ಬರೀಲಿಲ್ಲ ಅಂದರೆ ಅವಳ ಭವಿಷ್ಯ ಏನಾಗುತ್ತೆ ಅಂತ ಗೊತ್ತಾ? ಅದನ್ನು ಬಿಟ್ಟು ಅವನು ಓಡಿಸ್ಕೊಂಡು ಹೋದ್ರೆ ಏನು ಯೂಸು, ಎಲ್ಲ ಕೂಡ ಹಾಳು ಮಾಡಿಬಿಟ್ಟಿಲ್ಲ, ಇನ್ನೇನಿದೆ? ನೀನು ಮಾಡೋ ಕರ್ಮಕಾಂಡಕ್ಕೆ ನೀನು ನಿಮ್ಮ ಅತ್ತೆ ಇಬ್ಬರು ಕೂಡ ಹೋಗ್ಬಿಟ್ಟು ಎಲ್ಲ ಕಡೆ ಸನ್ಮಾನ ಮಾಡಿಸ್ಕೊಂಡು ಪ್ರಶಸ್ತಿ ತೊಗೊಂಡು ಬನ್ನಿ, ಅದಕ್ಕೆ ಅಲ್ವಾ ಲಾಯಕ ಆಗಿರೋದು ನೀವು ಅಂತೆಲ್ಲ ಮಾತಾಡ್ತಿದ್ದಾರೆ. ನೋಡಿ ವಿನಾಕಾರಣ ಏನೂ ಕೂಡ ಮಾತಾಡಬೇಡಿ, ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ ಏನು ಮಾಡಬೇಕು ಅಂತ ಹೇಳ್ತಿದ್ರ. ಮಾಮ ನಿಮ್ಮಿಂದನೇ ಎಲ್ಲ ಆಗಿದ್ದು, ಆ ಕನಿಕಾ ಮೇಡಮ್ ಜೊತೆ ಜಗಳ ಮಾಡ್ಕೊಂಡಿದ್ರಿಂದ ಈಗ ನಾನು ಎಕ್ಸಾಮ್ ಬರೆಯೋಕ್ಕಾಗ್ತಿಲ್ಲ ಅಂತ ತನ್ವಿ ಕಣ್ಣೀರು ಹಾಕ್ತಿದ್ದಾಳೆ. ಇದು ಭಾಗ್ಯಗೆ ಮನಸ್ಸು ಮುಟ್ತದೆ. ಜೊತೆಗೆ ತನ್ನ ಮಗಳು ಇವತ್ತು ಫಸ್ಟ್ ಟೈಮ್ ತುಂಬ ಚೆನ್ನಾಗಿ ಓದ್ಕೊಂಡು ಬಂದಿರೋ ಟೈಮಲ್ಲಿ ಈ ರೀತಿ ಆಗ್ತಿರೋದು ಅವಳಿಗೆ ತುಂಬಾ ಆಘಾತ ತರ್ತದೆ. ಹಾಗಾಗಿ ನೀವು ಮಾತಾಡಬೇಡಿ, ಸುಮ್ಮನಿರಿ. ಒಂದು ತಾಯಿಯಾಗಿ ನನಗೆ ಏನು ಮಾಡಬೇಕು ಅಂತ ಗೊತ್ತದೆ. ನನ್ನ ಮಗಳು ನಾನು ಇಬ್ಬರು ಕೂಡ ಇವತ್ತು ಗಣಿತ ಪರೀಕ್ಷೆನ ಬರದೇ ಬರಿತೀವಿ, ಬರದೇ ತೀರ್ತೀವಿ, ಯಾವುದೇ ಕಾರಣಕ್ಕೂ ಇಲ್ಲ ಅನ್ನೋ ಮಾತೇ ಇಲ್ಲ ಅಂತ ಹೇಳಿ ಅವಳು ಅವ್ರ ವ್ಯಕ್ತಿನ ಆಟ ಆಡಿಸ್ಕೊಂಡು ಓಡ್ತಿದ್ದಾಳೆ ಓಡ್ತಿದ್ದಾಳೆ ಓಡ್ತಿದ್ದಾಳೆ. ಫೈನಲಿ ಆ ವ್ಯಕ್ತಿ ಸಿಕ್ಕೇ ಬಿಡ್ತಾನೆ. ತಕ್ಷಣ ಈ ಕಡೆ ಆ ವ್ಯಕ್ತಿನ ಕರ್ಕೊಂಡು ಬಂದು ಕನಿಕಾ ಮೇಡಮ್ ಅವರ ಅಕ್ಕನ ಮುಂದೆ ನಿಲ್ಲಿಸ್ತಾರೆ. ಆ ವ್ಯಕ್ತಿ ಎಲ್ಲವನ್ನ ಕೂಡ ಒಪ್ಕೋತಾನೆ, ನಡೆದಿದ್ದು ಎಲ್ಲವನ್ನ ಕೂಡ ತಿಳಿಸ್ತಾನೆ. ಇದು ಗೊತ್ತಾಗ್ತದಾಗೆ ತಲೆ ತಗ್ಗಿಸ್ಬೇಕಾಗಿದೆ. ಫೈನಲಿ ಇಲ್ಲಿ ಸ್ಕ್ವಾಡ್ ಕೂಡ ಇದ್ದಾರೆ. ಫೈನಲಿ ಅವರ ಸ್ಕೂಲ್ ರೆಪ್ಯುಟೇಷನ್ ಹಾಳಾಗ್ತದೆ. ಇದರಿಂದಾಗಿ ಕನಿಕಾನು ಕರೆಸಿ ಅವಳು ಕಪಾಳಕ್ಕೆಲ್ಲ ಬಾರಿಸ್ತಾರೆ. ಫೈನಲಿ ಇಲ್ಲಿ ಕನಿಕಾ ತಾನು ಮಾಡಿದ ಎಲ್ಲ ಅಪಾದನ ಕೂಡ ಒಪ್ಕೊಳ್ಳೋ ಚಾನ್ಸಸ್ ತುಂಬಾ ಇದೆ. ನಂತರ ಈ ಕಡೆ ಭಾಗ್ಯ ಮತ್ತು ತನ್ವಿ ಹತ್ರ ಅವ್ರ ಅಕ್ಕ ಕ್ಷಮೆ ಕೇಳ್ತಾರೆ, ನಮ್ಮಿಂದಾಗಿ ಇಂಥ ಒಂದು ದೊಡ್ಡ ಬ್ಲಂಡರ್ ಆಯಿತು ಅಂತ ಹೇಳ್ತಿದ್ದಾರೆ. ಜೊತೆಗೆ ನೀವು ಎಕ್ಸಾಮ್ ಬರೀಬಹುದು ಅಂತ ಹೇಳಿ ಅವಕಾಶ ಕೊಡ್ತಿದ್ದಾರೆ. ಈ ಕಡೆ ಭಾಗ್ಯಗೆ ಫುಲ್ ಖುಷಿ ಆಗ್ತಿದೆ, ತಾಂಡವ್ ತಲೆ ತಗ್ಗಿಸ್ಬೇಕಾಗಿದೆ. ಈ ಕಡೆ ತಾನು ಎಕ್ಸಾಮ್ ಬರೆಯೋಕೆ ಅವಕಾಶ ಸಿಕ್ಕಿದೆ, ತನ್ವಿಗೆ ತುಂಬಾ ಖುಷಿ ತರಿಸ್ತಿದೆ. ಏನಾದರೂ ಆಗಲಿ ಅಂತ ಇದ್ರೂ ಆಗಲಿ, ಆಲ್ರೆಡಿ ಎಷ್ಟು ಟೈಮ್ ವೇಸ್ಟ್ ಆಗಿದೆ, ಮೋಸ್ಟ್ ಎಲ್ಲ ಟೈಮ್ ವೇಸ್ಟ್ ಕೂಡ ಆಗೋಗಿದೆ ಅಂತ ಅನ್ನಿಸ್ತಾ ಇದೆ. Because almost 1 hour ಅಷ್ಟು ಟೈಮ್ ಕಿಲ್ ಆಗಿಬಿಟ್ಟಿದೆ ಈ ಒಂದು ಟೈಮಲ್ಲಿ. ಇದನ್ನೆಲ್ಲ ಮೀರಿ ಕೂಡ ಎಕ್ಸಾಮ್ನ ಇಬ್ಬರು ಕೂಡ ಬರೆದು ಒಳ್ಳೆ ಮಾರ್ಕ್ಸ್ ತೆಗೆದು ಪಾಸ್ ಮಾಡೋಕ್ಕಾಗತ್ತಾ, ಏನಾಗತ್ತೆ? ಈ ಕಡೆ ತಾಂಡವ ಏನು ಮಾಡ್ಬೋದು? ನಂತರ ಈ ಕಡೆ ತಾಂಡವ್ ಮಾಡಿರೋ ಕರ್ಮಕಾಂಡ ಕೂಡ ಭಾಗ್ಯ ಮುಂದೆ ಬಟಾ ಬಯಲಾಗತ್ತಾ? ಹಾಲ್ ಟಿಕೆಟ್ ಕೂಡ ಅವ್ರ ಜೇಬಲ್ಲಿ ಸಿಕ್ಬಿಡುತ್ತಾ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.